ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಅರ್ಪಿತಾ ಸಾನ್ವಿ. ವೀಕ್ಷಕರು ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಆರಾಮಾಗಿದ್ದೀನಿ. ಇವತ್ತು ಕೂಡ ನಾನು ನಿಮಗೆ ತುಂಬ ಕಡಿಮೆ ಇರುವಂತಹ, ಜಸ್ಟ್ ನಿಮಗೆ ಒಂದರಿಂದ ಎರಡು ಗ್ರಾಮ್ಸಲ್ಲಿ ಇರುವಂಥ ಕಿವಿ ಓಲೆಗಳ ಡಿಸೈನ್ಸ್ಗಳನ್ನು ತೋರಿಸ್ತಾ ಹೋಗ್ತೀನಿ. ಹಾಗೆ ವಿತ್ ಪ್ರೈಸ್ ಕೂಡ ಹೇಳ್ತೇನೆ. ಹಾಗೆ ನಿಮಗೆ ಯಾವ ಥರದ ಜ್ಯುವೆಲರ್ಸ್ ಇಷ್ಟ ಆಗುತ್ತೆ, ಡೆಫಿನೆಟ್ಲಿ ನೀವು ಕೂಡ ಕಡಿಮೆ ಗ್ರಾಮ್ಸಲ್ಲಿ ಮಾಡಿಸ್ಕೊಬೋದು ವೀಕ್ಷಕರೇ. ಸೊ ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ವೀಕ್ಷಕರೇ. ಹಾಗೆ ವೀಕ್ಷಕರೇ, ನಾನು ಇವತ್ತು ತೋರಿಸುವಂಥ ಈ ಕಿವಿ ಓಲೆಗಳನ್ನು ಯಾವ ಒಂದು ಶಾಪಲ್ಲಿ ನಿಮಗೆ ಇಷ್ಟು ಕಡಿಮೆ ಗ್ರಾಮ್ಸಲ್ಲಿ ಮಾಡಿಕೊಡ್ತಾರೆ ಅಂತ ಹೇಳಿ ವಿತ್ ಶಾಪ್ ಅಡ್ರೆಸ್ ಕೂಡ ಹಾಕಿರ್ತೀನಿ, ಹಾಗೆ ಫೋನ್ ನಂಬರ್ ಕೂಡ ಹಾಕಿರ್ತೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ ವೀಕ್ಷಕರೇ. ಹಾಗೆ ಬನ್ನಿ, ಫಸ್ಟ್ ಒನ್ ನೋಡೋಣ. ಈ ಒಂದು ಓಲೆ ನಿಮಗೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂತಹ ಕಿವಿ ಓಲೆಗಳಂತಲೇ ಹೇಳ್ಬೋದು. ಎಲ್ಲ ಕೂಡ ನಿಮಗೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂಥದ್ದೇ. ವಿತ್ ಪ್ರೈಸ್ ಕೂಡ ಹೇಳ್ತಾ ಹೋಗ್ತೀನಿ ನೋಡ್ರಿ. ಈ ಒಂದು ಕಿವಿ ಓಲೆ ನಿಮಗೆ ಒಂಬತ್ತು ಸಾವಿರದ ನೂರು ರೂಪಾಯಿ ಆಗತ್ತೆ. ಸೊ ಅಲ್ಲಿಗೆ ನಿಮಗೆ ತುಂಬ ಕಡಿಮೆ ಗ್ರಾಮ್ಸಲ್ಲಿ ಇರೋದ್ರಿಂದ ಜಸ್ಟ್ ನಿಮಗೆ ತುಂಬ ಲೈಟ್ ವೇಟು, ಡೈಲಿ ಯೂಸ್ಗೆ ಇರೋ ಮತ್ತು ಆಫೀಸ್ ಯೂಸ್ಗೆ ಈ ಥರದಂಥ ಡೈ ಲೈಟ್ ವೇಟ್ ಜ್ಯುವೆಲರ್ಸ್ಗಳನ್ನು ನೀವು ಯೂಸ್ ಮಾಡ್ಬೋದು. ಹಾಗೆ ಸ್ವಲ್ಪ ಜ ಗ್ರ್ಯಾಂಡ್ ಲುಕ್ ಬೇಕು ಅನ್ನೋರು, ಜುಮ್ಕಿ ಟೈಪಲ್ಲಿ ಬೇಕು ಅನ್ನೋರು ಈ ರೀತಿಯಾದಂತಹ ಕಿವಿ ಓಲೆಗಳನ್ನು ನೀವು ಯೂಸ್ ಮಾಡ್ಬೋದು. ಇವತ್ತು ನಾನು ನಿಮಗೆ ಗ್ರಾಮ್ಸ್ ಹೇಳ್ತಾ ಇಲ್ಲ, ವಿತ್ ಪ್ರೈಸ್ನ ಹೇಳ್ತಾ ಹೋಗ್ತೀನಿ. ಇದು ನಿಮಗೆ ಹದಿನೇಳು ಸಾವಿರದ ನೂರು ರೂಪಾಯಿ ಆಗುತ್ತೆ. ಏನಕ್ಕಂದರೆ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದ್ರಿ, ಮೇಡಮ್ ಗ್ರಾಮ್ಸ್ಗಿಂತ ನೀವು ಇಷ್ಟು ಪ್ರೈಸ್ ಅಂತ ಹೇಳಿದರೆ ನಮಗೂ ಕೂಡ ನಮ್ಮ ಬಜೆಟ್ಗೆ ತಕ್ಕಂಥ ಕಿವಿ ಓಲೆಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ನಮಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿದ್ರಿ ಅಲ್ವಾ? ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಇವತ್ತು ಗ್ರಾಮ್ಸ್ನ ಹೇಳ್ತಾ ಇಲ್ಲ, ವಿತ್ ಪ್ರೈಸನ್ನೇ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ, ನಿಮಗೂ ಕೂಡ ಇಲ್ಲಿ ಇರುವಂತಹ ಕಿವಿ ಓಲೆಗಳ ಡಿಸೈನ್ಸು ತುಂಬಾ ಇಷ್ಟ ಆಗುತ್ತೆ. ಹಾಗೆ ಈ ಒಂದು ಓಲೆ ನೋಡಿ, ತುಂಬ ಬ್ಯೂಟಿಫುಲ್ ಆಗಿರುವಂಥ, ತುಂಬ ಕ್ಯೂಟ್ ಆಗಿರುವಂಥ ಕಿವಿ ಓಲೆ. ಜಸ್ಟ್ ಹದಿನೈದು ಸಾವಿರ ರೂಪಾಯಿಗೆ ನಿಮಗೆ ಈ ರೀತಿಯಾದಂಥ ಕಿವಿ ಓಲೆಗಳನ್ನು ಮಾಡಿಸ್ಕೊಬೋದು. ಹಾಗೆ ಈ ರೀತಿಯಾದಂಥ ಕಡಿಮೆ ಗ್ರಾಮ್ಸಲ್ಲಿ ಇರುವಂಥ ಕಿವಿ ಓಲೆಗಳನ್ನು ನಾವು ರಿಟರ್ನ್ ಗಿಫ್ಟ್ ಕೊಡೋದಕ್ಕೂ ಕೂಡ ಯೂಸ್ ಮಾಡ್ಬೋದು ಅಲ್ವಾ? ಕಿವಿ ಓಲೆಗಳಷ್ಟೇ ಅಲ್ಲ ನೋಡಿ, ಈ ಒಂದು ಸರ ನೀವೇನು ನೋಡ್ತಾ ಇದ್ದೀರಾ, ಒಂದು ಲಾಂಗ್ ಸರ, ಒಂದು ಶಾರ್ಟ್ ಸರ ಮತ್ತು ಒಂದು ನೆಕ್ಲೆಸ್ಸು. ಇದಿಷ್ಟು ನಿಮಗೆ ಮೂರು ಸೇರಿ ನಿಮಗೆ ಮೂವತ್ತೊಂಬತ್ತು ಸಾವಿರ ಆಗುತ್ತೆ. ತುಂಬಾ ಮೂರು ಸೆಟ್ ಬರುತ್ತೆ, ಲಾಂಗ್ ಸರ, ಶಾರ್ಟ್ ಮತ್ತು ನೆಕ್ಲೆಸ್ ಇರೋದ್ರಿಂದ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ಸರ ಅಂತಲೇ ಹೇಳ್ಬೋದು ಇದು. ಇದೆಲ್ಲ ನಿಮಗೆ ಮೂವತ್ತೊಂಬತ್ತು ಸಾವಿರಕ್ಕೆ ಈ ರೀತಿಯಾದಂತಹ ಲಾಂಗ್ ಸರಗಳನ್ನು ಮಾಡಿಸ್ಕೊಳ್ಳೋರು ಕೂಡ ಮಾಡಿಸ್ಕೊಬೋದು. ಹಾಗೆ ಇದು ನೋಡಿ, ಲಕ್ಷ್ಮಿ ಕಾಸಿರುವಂಥದ್ದು ಜಸ್ಟ್ ನಿಮಗೆ ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಈ ರೀತಿಯಾದಂಥ ಕಿವಿ ಓಲೆ ಸಿಗುತ್ತೆ. ಇದು ಕೂಡ ನಿಮಗೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂಥದ್ದೇ. ಡೈಲಿ ಯೂಸ್ಗೆ ತುಂಬ ಹೆವಿ ಆಗಿರುವಂಥ ಕಿವಿ ಓಲೆಗಳನ್ನು ಯೂಸ್ ಮಾಡಿದ್ರೆ ನಮ್ಮ ಕಿವಿ ಓಲೆಯ ಹೋಲೆ ಏನಿರುತ್ತೆ ಅದು ಕೂಡ ಬೇಗನೆ ಜಾಸ್ತಿ ತುಂಬ ದೊಡ್ಡದಾಗತ್ತೆ ಅಲ್ವಾ? ಸೊ ಹಾಗಾಗಿ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಇವಾಗ ಎಲ್ಲರೂ ಕೂಡ ತುಂಬ ಸಿಂಪಲ್ ಆಗಿರುವಂಥ ಕಿವಿ ಓಲೆಗಳ ಡಿಸೈನ್ಸ್ಗಳನ್ನೇ ಇಷ್ಟಪಡ್ತಾ ಇರೋದು. ಹಾಗೆ ಈ ಒಂದು ಕಿವಿ ಓಲೆ ನೋಡಿ, ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಜುಮ್ಕಿ ಬರುತ್ತೆ ನಿಮಗೆ, ಮೆರೂನ್ ಕಲರ್ ಸ್ಟೋನ್ ಇದೆ. ಹದಿಮೂರು ಸಾವಿರದ ಎಂಟುನೂರು ರೂಪಾಯಿಗೆ ಈ ರೀತಿಯಾದಂಥ ಕಿವಿ ಓಲೆ ಸಿಗ್ತಾ ಇದೆ.
ಹಾಗೆ ಈ ಒಂದು ಕಿವಿ ಓಲೆನೂ ಅಷ್ಟೇ ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿಗೆ ಈ ರೀತಿಯಾದಂಥ ಕಿವಿ ಓಲೆಗಳು ಸಿಗ್ತಾ ಇದೆ. ಹಾಗೆ ಇದು ಕೂಡ ನಿಮಗೆ ಸೇಮು ಆವಾಗಲೇ ಏನು ತೋರಿಸಿದೆ ಅದು ಕೂಡ ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿಗೆ ಇರುವಂಥ ಕಿವಿ ಓಲೆ. ಹಾಗೆ ವೀಕ್ಷಕರೇ, ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಅಷ್ಟೇ ನೋಡಿ, ಕೆಳಗಡೆ ನಿಮಗೆ ರಿಂಗ್ ಟೈಪಲ್ಲಿ ಎರಡು ರಿಂಗ್ಗಳನ್ನು ಹಾಕಿದ್ದಾರೆ. ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ವಿತ್ ಪ್ರೈಸ್ನೇ ಹೇಳ್ತಾ ಇದ್ದೀನಿ. ಹೆಚ್ಚಿನ ಡೀಟೇಲ್ಸ್ಗಾಗಿ ಇವರ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಮ್ಮೆ ಕಾಲ್ ಮಾಡ್ಬೋದು. ಹಾಗೆ ಇವರ ಶಾಪು ಕೂಡ ನೀವು ಹೋಗಿ ವಿಸಿಟ್ ಮಾಡ್ಬೋದು. ತುಂಬ ಕಡಿಮೆ ಗ್ರಾಮ್ಸಲ್ಲಿ ತುಂಬ ಬ್ಯೂಟಿಫುಲ್ಲಾಗಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಇವ್ರ ಹತ್ರ ಇದೆ. ಹಾಗೆ ಇನ್ನೂ ಕೂಡ ನಾನು ಜ್ಯುವೆಲರ್ಸ್ ಬಗ್ಗೆ ಹೆಚ್ಚಾಗಿ ವೀಡಿಯೋಸ್ಗಳನ್ನು ಮಾಡಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಸಿಲ್ವರ್ ಜ್ಯುವೆಲರ್ಸ್ ಆಗಿರ್ಬೋದು, ಸಿಲ್ವರ್ ಆ್ಯಂಟಿಕ್ ಆಗಿರ್ಬೋದು, ಸಿಲ್ವರ್ ನೆಕ್ಲೆಸ್ಗಳಾಗಿರ್ಬೋದು, ಅದೆಲ್ಲದಕ್ಕೂ ಗೋಲ್ಡ್ ಪಾಲಿಷನ್ನು ಮಾಡಿರುವಂತಹ ಕಿವಿ ಓಲೆಗಳ ಡಿಸೈನ್ಸ್ಗಳನ್ನು ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಲಾಂಗ್ ಚೈನ್ ಆಗಿರ್ಬೋದು, ಎಲ್ಲ ಥರದ ವೀಡಿಯೋಸ್ಗಳನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಚೆಕ್ ಮಾಡಿಲ್ಲ, ದಯವಿಟ್ಟು ಕೆಲವೊಂದಿಷ್ಟು ಹಿಂದಿನ ವೀಡಿಯೋಗಳನ್ನು ಚೆಕ್ ಮಾಡಿ. ನಿಮಗೆ ಗೋಲ್ಡಲ್ಲಿ ಕಡಿಮೆ ಗ್ರಾಮ್ಸಲ್ಲಿ ಮಾಡಿಸ್ಕೊಬೇಕು ಅಂತ ಇದ್ದವ್ರಿಗೆ ಬೆಸ್ಟ್ ಕಲೆಕ್ಷನ್ನ ನೀವು ನೋಡ್ತಾ ಹೋಗ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಗಳನ್ನು ಇಷ್ಟ ಆದಲ್ಲಿ ದಯವಿಟ್ಟು ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ನೀವು ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಕಡಿಮೆ ಬಜೆಟಲ್ಲಿ ಏನಾದರೂ ಕಿವಿ ಓಲೆ, ಲಾಂಗ್ ಸರಗಳನ್ನು ಮಾಡಿಸ್ಕೊಬೇಕು ಅಂತ ಇದ್ದವ್ರಿಗೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾಡಿ ಹಾಕಿರುವಂಥ ವೀಡಿಯೋಸ್ಗಳೆಲ್ಲ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮಗೇನಾದರೂ ಇನ್ನೂ ಕೂಡ ಕೆಲವೊಂದಿಷ್ಟು ಕಡಿಮೆ ಗ್ರಾಮ್ಸಲ್ಲಿ ಯಾವುದಾದ್ರೂ ಗೋಲ್ಡ್ ಡಿಸೈನ್ಸ್ ಆಗಿರ್ಬೋದು ಅಥವಾ ನಿಮಗೆ ಸಿಲ್ವರ್ ಆ್ಯಂಟಿಕ್ ಜ್ಯುವೆಲರ್ಸ್ ಕೆಲವೊಂದಿಷ್ಟು ಡಿಸೈನ್ಸ್ ಏನಾದರೂ ಬೇಕಾಗಿದ್ರೆ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಕೂಡ ನಿಮಗೆ ನೀವು ಕೇಳಿದಂಥ ಜ್ಯುವೆಲರ್ಸ್ಗಳನ್ನು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ವೀಕ್ಷಕರೇ, ಓಕೆನಾ? ಹಾಗೆ ಇದು ಕೂಡ ನೋಡಿ ನಿಮಗೆ ಏಳು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಈ ಒಂದು ಕಿವಿ ಓಲೆ. ಹಾರ್ಟ್ ಶೇಪಲ್ಲಿದೆ. ಕೆಳಗಡೆ ನಿಮಗೆ ಸ್ಮಾಲ್ ಹಾರ್ಟ್ಗಳನ್ನು ಗೆಜ್ಜೆ ಟೈಪಲ್ಲಿ ಹಾಕಿದ್ದಾರೆ. ತುಂಬ ಕ್ಯೂಟ್ ಆಗಿದೆ. ಹಾಗೆ ಮಕ್ಕಳಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ದೊಡ್ಡವ್ರಿಗೂ ಕೂಡ ಡೈಲಿ ಯೂಸ್ಗೆ, ಆಫೀಸ್ ವೇರ್ಗೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಹಾಗೆ ಸ್ವಲ್ಪ ಗ್ರ್ಯಾಂಡ್ ಲುಕ್ಕನ್ಗಳನ್ನು ಇಷ್ಟಪಡೋವಂಥವ್ರು, ನಾವು ಡೈಲಿ ಯೂಸ್ಗೂ ಸ್ವಲ್ಪ ಗ್ರ್ಯಾಂಡ್ ಆಗಬೇಕು ಅಂತ ಇದ್ದರು ಈ ರೀತಿಯಾದಂಥ ಕಿವಿ ಓಲೆಗಳನ್ನು ನೀವು ಯೂಸ್ ಮಾಡ್ಬೋದು. ಇದಕ್ಕೆ ನಿಮಗೆ ಪ್ರೈಸ್ ಬಂದು ಇಪ್ಪತ್ತು ಸಾವಿರದ ಐನೂರು ರೂಪಾಯಿ ಆಗುತ್ತೆ. Twenty thousand five hundred rupees ಆಗುತ್ತೆ. ಕೆಳಗಡೆ ಗೆಜ್ಜೆ ಇದೆ. ಹಾಗೆ ಇದು ಕೂಡ ಸೇಮ್ ಥರನೇ ಸ್ವಲ್ಪ ಡಿಫ್ರೆಂಟಾಗಿ ಡಿಸೈನ್ ಇರೋದ್ರಿಂದ ಇದಕ್ಕೆ ನಿಮಗೆ ಹತ್ತೊಂಬತ್ತು ಸಾವಿರದ ನಾನ್ನೂರು ರೂಪಾಯಿ ಪ್ರೈಸ್ ಆಗುತ್ತೆ. ನೋಡಿ, ತುಂಬಾ ಕ್ಯೂಟ್ ಆಗಿದೆ. ಮೂರು ಸ್ಟೋನ್ಗಳನ್ನು ಮಲ್ಟಿ ಕಲರ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಕೆಳಗಡೆ ಸಿಂಪಲ್ ಆಗಿ ನಿಮಗೆ ಮೂರು ಗೆಜ್ಜೆಗಳನ್ನು ಹಾಕಿದ್ದಾರೆ. ಹಾಗೆ ಇದು ಕೂಡ ಅಷ್ಟೇ ನಿಮಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥದ್ದು. ಹದಿಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಈ ರೀತಿಯಾದಂಥ ಕಿವಿ ಓಲೆಗಳ ಡಿಸೈನ್ಸ್ಗಳನ್ನು ನೀವು ಮಾಡಿಸ್ಕೊಬೋದು. ಇಷ್ಟೇ ಅಲ್ಲ, ನಿಮಗೆ ಬೇರೆ ಥರದ ಏನಾದರೂ ಕೆಲವೊಂದಿಷ್ಟು ಡಿಸೈನ್ಸ್ಗಳನ್ನು ಮಾಡಿಸ್ಕೊಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ನೀವು ಈ ಒಂದು ಶಾಪಲ್ಲಿ ಕಡಿಮೆ ಗ್ರಾಮ್ಸಲ್ಲೇ ಹಾಕಿ ಮಾಡಿಸ್ಕೊಬೋದು ವೀಕ್ಷಕರೇ. ಸೊ ಇದರಲ್ಲಿ ನಿಮಗೆ ಇಷ್ಟ ಆದರೆ ಈ ಡಿಸೈನ್ಸ್ಗಳನ್ನೇ ಮಾಡಿಸ್ಕೊಬೋದು.
ಹಾಗೆ ವಿತ್ ಪ್ರೈಸ್ನ ನಾನು ನಿಮಗೆ ತೋರಿಸೋದ್ರಿಂದ ನಿಮಗೂ ಕೂಡ ನಿಮ್ಮ ಬಜೆಟ್ಗೆ ತಕ್ಕಂತೆ ಯಾವ ಒಂದು ಓಲೆಗಳನ್ನು ತೊಗೊಬೋದು ಅಥವಾ ಮಾಡಿಸ್ಕೊಬೋದು ಅಂತ ಹೇಳಿ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ. ಸೊ ಇದು ನೋಡಿ, ತುಂಬ ಸ್ಮಾಲ್ ಇರುವಂಥ ಫ್ಲವರ್ ಡಿಸೈನ್ ಇರುವಂಥ ಕಿವಿ ಓಲೆ ಎಂಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಪ್ರೈಸ್ ಆಗುತ್ತೆ. ನೋಡಿ, ಮೆರೂನ್ ಕಲರ್ದು ಸ್ಟೋನ್ಗಳನ್ನು ಹಾಕಿರ್ತಾರೆ. ಹಿಂದೆ ನಿಮಗೆ ಏನು ಪಾಣಿ ಅಂತೀವಲ್ಲ ಅದು ಕೂಡ ಕೊಟ್ಟಿರ್ತಾರೆ. ಅಂದರೆ ನಿಮಗೆ ಯಾವುದೇ ರೀತಿಯಾಗಿ ಇದು ನೀವು ನೋಡಿರ್ಬೋದು, ಕೆಲವೊಂದು ಲೈಟ್ ವೇಟ್ ಜ್ಯುವೆಲರಿಗಳಲ್ಲಿ ಪ್ಲಾಸ್ಟಿಕ್ ಪಾಣಿಗಳನ್ನು ಕೊಟ್ಟಿರ್ತಾರೆ. ಬಟ್ ಇದರಲ್ಲಿ ಏನಿಲ್ಲ, ನಿಮಗೆ ಮಾಮೂಲಾಗಿ ಗೋಲ್ಡ್ ಪಾಣಿಗಳನ್ನೇ ಬರುತ್ತೆ ವೀಕ್ಷಕರೇ. ಸೊ ಇದಿಷ್ಟು ನಿಮಗೆ ಇವತ್ತಿನ ಕಿವಿ ಓಲೆಗಳ ಡಿಸೈನ್ಸ್ ಅಂತ ಹೇಳ್ಬೋದು. ಮತ್ತೆ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ಕಲೆಕ್ಷನ್ ಒಂದಿಗೆ ಸಿಗೋಣ ವೀಕ್ಷಕರೇ. Thank you so much.